Hi everyone, welcome back to my channel. ಈ ವಿಡಿಯೋ ಬಂದು ಮಂಗಳವಾರ ಸಂಜೆದು ವಿಡಿಯೋ. ಸೊ ಆ ದಿನ ಅಂದರೆ ನಿನ್ನೆ ಸಂಜೆ ತಂಬಿಟ್ಟಾರತಿ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾಕಪ್ಪ ಅಂದರೆ ಲಾಸ್ಟ್ ವೀಕು ತೋಟಗೇರಿ ಮಾರಮ್ಮ ಅಂತಿದೆ ಈ ಊರಲ್ಲಿ, ಅಲ್ಲಿ ಹಬ್ಬ ಆಗಿತ್ತು, ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ನನಗೆ ಆ ದಿನ ತಂಬಿಟ್ಟಾರತಿ ಮಾಡೋದಕ್ಕಾಗಲಿಲ್ಲ. ಮುಂದಿನ ವಾರ ಮೊರಾರ ಅಂತ ಮಾಡ್ತಾರೆ, ಆ ದಿನ ನಾನು ತಂಬಿಟ್ಟಾರತಿ ಮಾಡಿಕೊಂಡು ಬಂದಿದ್ದೀನಿ. ಸೊ ಗ್ರಾಮ ದೇವತೆ ಅಂತಲೇ ಹೇಳ್ಬೋದು. ಯಾವ ಊರಲ್ಲಿ ಮಾರಮ್ಮ ಟೆಂಪಲ್ ಇರುತ್ತೋ ಅದು ಆ ಊರಿಗೆ ಗ್ರಾಮ ದೇವತೆ, ಊರನ್ನು ಕಾಪಾಡೋ ಶಕ್ತಿ ಆ ದೇವರಿಗಿದೆ ಅನ್ನೋ ಒಂದು ನಂಬಿಕೆ. ಮತ್ತು ಮಕ್ಕಳಿಗೆ ಅಮ್ಮ ಎಲ್ಲ ಆಗಬಾರ್ದು ಅಂತೇಳಿ ತಂಪು ಮಾಡ್ತೀವಿ ಈ ದೇವರಿಗೆ. ಹಾಗಾಗಿ ನಾನು ಎಳ್ನೀರು, ಮೊಸರು, ತಂಬಿಟ್ಟು ಅಂದರೆ ಹಸಕ್ಕೆ ತಂಬಿಟ್ಟು, ಈ ಅಕ್ಕಿನ ಹುರಿ ಎಲ್ಲ ಡೈರೆಕ್ಟು ನೆನೆಸ್ಬಿಟ್ಟು ಆಮೇಲೆ ಪೌಡರ್ ಮಾಡಿ ಕೈಯಲ್ಲೇ ತಂಬಿಟ್ಟು ಥರ ಮಾಡಿಕೊಂಡು ತಂದು ದೇವರಿಗೆ ಆರತಿ ಮಾಡ್ತೀವಿ. ಇದು ನಮ್ಮ ಕಡೆ ಸಂಪ್ರದಾಯ. ನಿಮ್ಮ ಕಡೆ ಯಾವ ಥರ ಇದೆಯೋ ಗೊತ್ತಿಲ್ಲ ನನಗೆ. ನಿಮ್ಮ ಕಡೆಯೂ ಇದೇ ರೀತಿ ಮಾಡಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ಇವಾಗ ನಾನು ತಂಬಿಟ್ಟನ್ನ ಮಾಡಬೇಕಾದ್ರೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಎಲ್ತ್ ಅಪ್ಸೆಟ್ ಆಗಿತ್ತು, ಹಾಗಾಗಿ ನಾನು ವೀಡಿಯೋ ಆನ್ ಮಾಡೋದಕ್ಕೆ ಹೋಗಲಿಲ್ಲ. ನಮ್ಮ ಮನೆಯವ್ರು ಡ್ಯೂಟಿಯಿಂದ ಬಂದ ಮೇಲೆ ಅವರು ವೀಡಿಯೋನ ಆನ್ ಮಾಡಿದ್ದು. ಸೊ ಇವಾಗ ದೇವಸ್ಥಾನಕ್ಕೆ ಬಂದು ನಾನು ತಂಬಿಟ್ಟಲ್ಲೇ ಸ್ವಲ್ಪ ಹೋಲ್ ಥರ ಮಾಡಿ ಅಲ್ಲಿಗೆ ಬತ್ತಿ ಮತ್ತು ಎಣ್ಣೆ ಎಲ್ಲ ಹಾಕಿ ಅಲ್ಲೇ ದೀಪ ಹಚ್ತೀವಿ. ಇಲ್ಲಾಂದರೆ ತಂಬಿಟ್ಟು ಮೇಲೆ ದೀಪ ಇಟ್ಟು ನೀವು ಪೂಜೆ ಮಾಡ್ಬೋದು. ಸೊ ನಾನು ಡೈರೆಕ್ಟು ತಂಬಿಟ್ಟು ಮೇಲೇ ದೀಪ ಹಚ್ಚಿದ್ದೀನಿ. ಮೊದಲು ನಾವು ಹೊರಗಡೆ ಇರುವಂತಹ ಬಿಸಿಲು ಮಾರಮ್ಮ ಅಂತ ಹೇಳ್ತಾರೆ, ಅಲ್ಲಿಗೆ ತಂಪು ಮಾಡೋದಕ್ಕಿಂತ ಮೊದಲು ಒಳಗಡೆ ಇರುವಂಥ ಮಾರಮ್ಮಂಗೆ ಪೂಜೆ ಮಾಡಿಸಿ ನೆಕ್ಸ್ಟು ನಾವು ಹೊರಗಡೆ ಹೋಗಬೇಕು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಹಳ್ಳಿ ಸೈಡು ಒಂದು ಪುಟಾಣಿ ವಿಗ್ರಹ ಇರುತ್ತೆ ನೆಲದ ಮೇಲೇ, ಅಲ್ಲಿಗೆ ಪೂಜೆ ಮಾಡ್ತಾರೆ. ಅಂದರೆ ಆ ಗರ್ಭಗುಡಿ ಒಳಗಡೆ ಹೋಗಬೇಕು ಅಂದರೆ ಬಕ್ಕೊಂಡೇ ಹೋಗಬೇಕು, ಅವರು ಬಕ್ಕೊಂಡೇ ಪೂಜೆ ಮಾಡಬೇಕು. ನಾನು ನೋಡಿರೋ ಮಾರಮ್ಮ ಟೆಂಪಲು. ಸೊ ಇಲ್ಲಿಗೆ ಬಂದಮೇಲೆ ದೊಡ್ಡ ಟೆಂಪಲ್ ಅಂತ ನೋಡಿರೋದು. ಸೊ ತುಂಬಾ ಚೆನ್ನಾಗಿರುತ್ತೆ, ಸುಮಾರು ಜನ ಬೆಲ್ಲದ ಆರತಿ ಎಲ್ಲ ಮಾಡಿದ್ದಾರೆ. ನಾನಂತೂ ತಂಬಿಟ್ಟಾರತಿನ ಮಾಡ್ತಾಯಿದ್ದೀನಿ ಇವತ್ತು.
ಯಾರ ಮನೇಲಿ ಮಕ್ಕಳಿರ್ತಾರೋ ಅವ್ರ ಮನೆಗಳಲ್ಲಿ ಕಂಪಲ್ಸರಿ ದೇವರಿಗೆ ತಂಪು ಮಾಡ್ತಾರೆ. ಯಾಕಂದರೆ ಈಗ ಬಿಸಿಲು ಟೈಮ್ ಅಲ್ವಾ, ಮಕ್ಕಳಿಗೆ ಬೆವ್ರು ಸಲೆ ಥರ ಆಗೋದು, ಅಮ್ಮ ಆಗೋದೆಲ್ಲ ಆಗುತ್ತಲ್ವ, ದೇವರಿಗೆ ತಂಪು ಮಾಡಿದ್ರೆ ಆಗಲ್ಲ ಅನ್ನೋದು ಒಂದು ನಂಬಿಕೆ. ಸೊ ಹಾಗಾಗಿ ನಾವು ದೇವರಿಗೆ ತಂಪು ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ನಾನು ಈ ಊರಿಗೆ ಬಂದಮೇಲೆ, ನಾನು ಈ ಊರಲ್ಲಿ ಇದ್ದೀನಿ ಅಂದಮೇಲೆ ಈ ಊರಿನ ಗ್ರಾಮ ದೇವತೆಯನ್ನು ನಾವು ಪೂಜಿಸಲೇಬೇಕು. ಸೊ ಅದಕ್ಕೋಸ್ಕರ ನಾನು ಈ ದೇವರಿಗೆ ತಂಪು ಮಾಡ್ತೀನಿ. ಮನೇಲಿ ಮಕ್ಕಳಿದೆ ಅಲ್ವ, ಮಕ್ಕಳಿದ್ದಾರಲ್ವ, ದೇವ್ರ ದರ್ಶನ ಆಗಲೇಬೇಕು, ದೇವ್ರು ನಮ್ಮನ್ನು ಕಾಪಾಡಲೇಬೇಕು, ಇದನ್ನಂತೂ ನಾನು ನಂಬ್ತೀನಿ. ನೆಕ್ಸ್ಟು ಈ ದೇವರಿಗೆ ತಂಬಿಟ್ಟಾರತಿ ಮಾಡಿ ಇಲ್ಲೇ ಕೋಳಿ ಕುಯ್ಸ್ಕೊಂಡು ಹೋಗಿ ಮನೇಲಿ ಅಡುಗೆ ಮಾಡ್ತಾರೆ. ಸೊ ನಾನಿವತ್ತು ಕೋಳಿ ಏನೂ ತಂದಿಲ್ಲ, ಜಸ್ಟ್ ಪೂಜೆ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಬಂದಿದ್ದೀನಿ. ಇವಾಗ ಎಲ್ಲ ಆರತಿ ಮಾಡಿಬಿಟ್ಟು ಮನೆಗೆ ಹೋಗ್ಬೇಕು. ಇವಾಗ ಆಲ್ರೆಡಿ ಆರೂವರೆ ಆಗ್ಬಿಟ್ಟಿದೆ. ನಾವಿಬ್ಬರು ಕೂಡ ಆರತಿ ಮಾಡ್ತಾಯಿದ್ದೀವಿ. ಹೊರ್ಗಡೆ ಇರುವಂಥ ಕಲ್ಗೂ ಕೂಡ ಆರತಿ ಮಾಡಬೇಕು. ಸೊ ಒಂಥರ ಇಂಟ್ರೆಸ್ಟಾಗಿರೋ ದೇವಸ್ಥಾನ, ತುಂಬ ಖುಷಿಯಾಗುತ್ತೆ. ಊರ್ಗ ಊರು ಹೊರ್ಗಡೆ ಇರೋದು, ಯಾವುದೇ ರೀತಿ ಬಸ್ಸು ಲಾರಿ ಆ ರೀತಿ ಸೌಂಡ್ ಆಗಲ್ಲ, ಸೈಲೆಂಟ್ ಏರಿಯಾ ಅಂತಲೇ ಹೇಳ್ಬೋದು. ಒಂಥರ ದೇವಸ್ಥಾನದ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಎದನ್ನು ಕೂಡ ಬಂದಿದ್ದಾನೆ. ಎದು ನೋಡಿ, ಅವನು ಯಾವುದೇ ಟೆಂಪಲ್ಗೆ ಬಂದ್ರೂ ಹಣೆ ತುಂಬ ಕುಂಕುಮ ಇಟ್ಕೊಬಿಡ್ತಾನೆ. ಅವನಿಗೆ ಕೈಯಲ್ಲಿ ಎತ್ಕೊಂಡು ಕುಂಕುಮ ಇಡೋದಕ್ಕೆ ಬರಲ್ಲ ಅಲ್ವಾ, ಎಲ್ಲಾದರೂ ಕುಂಕುಮ ಸಿಕ್ಕಿದ್ರೆ ಸಾಕು ಎತ್ಕೊಂಡು ಹಣೆಗೆ ಹಾಕೋಬಿಡ್ತಾನೆ. ಸೊ ಇವಾಗ ದರ್ಶನ ಮಾಡಿಕೊಂಡು ಹೊರಗಡೆ ಹೋಗ್ತೀವಿ. ಅಲ್ಲಿ ಎಳ್ನೀರು ಮತ್ತು ಮೊಸರನ್ನ ಇಲ್ಲಿ ಈಸ್ಕೊಳ್ಳಲ್ರು, ಅಲ್ಲೋಗಿ ಕಲ್ಲಿಗೆ ಹಾಕಬೇಕು ನಾವು. ಅಲ್ಲಿ ತಂಪು ಮಾಡಿದ್ರೆ ಮಕ್ಳಿಗೆ ಬಾಡಿ ತಂಪಾಗುತ್ತೆ ಅನ್ನೋದು ಒಂದು ಸಂಪ್ರದಾಯ. ನೋಡಿ, ಯದುವೀರು ಕಂಬಿ ಮೇಲೆಲ್ಲ ಹತ್ತು ಗಂಟೆ ಹೊಡಿತಾ ಇದ್ದಾನೆ. ಮಕ್ಕಳೇ ಅಷ್ಟೇ ಅಲ್ವಾ, ಎಲ್ಲಾದರೂ ಹೋದರೆ ಅವರು ಗಂಟೆ ಬಾರಿಸ್ಬೇಕು, ತಿರುಗಾಡಬೇಕು, ಅದೊಂದು ಅವರು ಫ್ರೀಡಮ್ ಕೇಳ್ತಾರೆ ಮಕ್ಕಳು. ಸೊ ಹಾಗಾಗಿ ಅವನ್ನ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀನಿ, ಆಟ ಆಡ್ಕೊಂಡಿರಲಿ ಅಂತೇಳಿ. ಸೊ ಇವಾಗ ನಾವು ಹೊರಗಡೆ ಬಂದ್ವಿ. ಬಂದು ಇಲ್ಲಿ ಲೆಫ್ಟ್ ಸೈಡು ಇಲ್ಲಿ ಒಂದು ಕಲ್ಲಿಟ್ಟಿದ್ದಾರೆ. ಸೊ ನಿಮ್ಮ ಕಡೆನೂ ಇದೇ ರೀತಿ ಇದೆ ಅಂತ ತಿಳ್ಕೊತೀನಿ. ಮೊದಲು ನಾನು ಇದಕ್ಕೆ ಬೇವಿನ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಈಗ ನಮ್ಮ ಮನೇಲಿ ಯಾರ್ದಾದ್ರೂ ಮಕ್ಳಿಗೆ ಬೆವ್ರು ಸಲೆ ಆದರೆ, ಅಮ್ಮ ಆದರೆ ಬೇವಿನ ಸೊಪ್ಪನ್ನ ಬಟ್ಟೆ ಮೇಲೆ ಹಾಸ್ಬಿಟ್ಟು ಅದ್ರ ಮೇಲೆ ಮಲಗಿಸ್ತೀವಿ. ಯಾಕಂದರೆ ಬಾಡಿ ತಂಪಾಗಿರಲಿ, ಬೆವ್ರು ಸಲೆ ಎಲ್ಲ ಹೊರಟೋಗ್ಲಿ ಅಂತ. ಅದೇ ರೀತಿ ಇಲ್ಲಿ ಈ ದೇವರಿಗೆ ನಾವು ತಂಪನ್ನು ಮಾಡಿದ್ರೆ ಮಕ್ಕಳು ಕೂಡ ತಂಪಾಗಿರ್ತಾರೆ, ಮತ್ತು ಮಕ್ಕಳನ್ನ ಕಾಪಾಡ್ತಾಳೆ ದೇವರು ಅನ್ನೋ ಒಂದು ನಂಬಿಕೆ. ಸೊ ಇವಾಗ ನಾವು ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ನೆಕ್ಸ್ಟು ಮೊಸರು ಮತ್ತು ಎಳ್ನೀರು ಎಲ್ಲನೂ ಕೂಡ ಹಾಕ್ತಾ ಇದ್ದೀವಿ. ಯದುವೀರ್ ಕೈಲೇ ಮಾಡಿಸ್ತೀನಿ. ಮತ್ತು ನನಗೆ ಇನ್ನೊಂದು ಇಲ್ಲಿನ ಪ್ರತೀತಿ ನನಗೆ ಗೊತ್ತಿರಲಿಲ್ಲ. ಯಾರೋ ಒಬ್ಬರು ಅಜ್ಜಿ ಬಂದರು, ಅವರು ಹೇಳ್ಕೊಟ್ರು. ಅವರು ಇಲ್ಲಿ ದೇವ್ರ ಮೇಲೆ ಮೊಸರು, ಕುಂಕುಮ, ಅರಿಶಿನ ಎಲ್ಲ ಹಾಕಿದ್ರಲ್ಲ, ಅದನ್ನು ಸ್ವಲ್ಪ ತಗೊಂಡು ಕೈ ಕಾಲಿಗೆಲ್ಲ ಹಚ್ಕೊಂಡ್ರು. ಸೊ ನಾನು ಸುಮ್ಮನೆ ನಿಂತಿದ್ದೆ, ಏನೋ ಹುಷಾರಿಲ್ವೇನೋ ಅದಕ್ಕೆ ಹಚ್ಕೋತಾ ಇದ್ದಾರೆ ಅಂತ. ಆಮೇಲೆ ಅವ್ರು ಹೇಳಿದ್ರು, ಮಗು ಹೊಟ್ಟೆಗೆಲ್ಲ ಹಚ್ಚಮ್ಮ, ಮಗುಗೆ ಅಮ್ಮ ಎಲ್ಲ ಆಗಲ್ಲ ಅಂತ ಹೇಳಿದ್ರು. ನಾನು ಸುಮ್ಮನೆ ಹಾಕ್ಬಿಟ್ಟೆ. ಆಮೇಲೆ ಇನ್ನೊಬ್ಬರು ಬಂದು, ನನ್ನ ಮಗುನಷ್ಟೇ ಏಜಿದೆ, ಅವ್ರಿಗೆ ಬಂದು ಅವ್ರಿಗೆ ಕೈಗೆ ಕಾಲಿಗೆಲ್ಲ ಹಚ್ಚಿದ್ರು. ಸೊ ಇದು ಇರ್ಬೋದೇನೋ ಅಂತ ಹೇಳಿ ಯದುವೀರ್ಗೂ ಕೂಡ ಎಲ್ಲ ಹಚ್ಚಿದೆ. ಫಸ್ಟು ಪೂಜೆ ಎಲ್ಲ ಮಾಡಿಕೊಂಡು ಲಾಸ್ಟಲ್ಲಿ ಅವ್ನ ಹೊಟ್ಟೆಗೆ ಕೈಗೆಲ್ಲ ಹಚ್ಕೊಟ್ಟೆ. ಸೊ ಯಾರಾದರೂ ಫಾಲ್ ನನಗೆ ಒಂದು ದೇವ್ರು ಕೇಳೋದು ಹೋಗಿ ಆ ಥರ ಎಲ್ಲ ಇಷ್ಟ ಆಗಲ್ಲ. ಯಾರಾದರೂ ಒಂದು ಸಂಪ್ರದಾಯನ ಮಾಡ್ತಾಯಿದ್ದಾರೆ ಅಂದರೆ ಮನ್ಸು ಒಂಥರ, ಅವ್ರು ಹೇಳಿದ್ರಲ್ಲ, ಓ ಅದು ನಿಜ ಇರ್ಬೋದು, ಓಕೆ ಅದನ್ನು ಅನುಸರಿಸೋಣ ಅನ್ನೋದು ಒಂದು ನನಗೆ ಆ ಥರ ಬುದ್ಧಿ. ಒಬ್ಬೊಬ್ಬರು ಏನನ್ನು ಕೂಡ ಒಪ್ಪಲ್ಲ. ನಾನು ದೇವ್ರ ವಿಷಯದಲ್ಲಿ ಬೇಗನೆ ನಂಬಿಡ್ತೀನಿ. ನಾನು ನಮ್ಮ ಮನೆಯವ್ರು ಅದನ್ನೇ ಅಂತ ಇರ್ತಾರೆ, ದೇವ್ರು ಮಾಡಬೇಕು, ಸಿಕ್ಕಾಪಟ್ಟೆ ಎಲ್ಲ ವಿಷಯನೂ ನಂಬ್ತೀಯಲ್ಲ ಅಂತ ಹೇಳ್ತಾರೆ. ಸೊ ನನಗೆ ಆ್ಯಕ್ಚುಲಿ ದೇವ್ರಂದರೆ ತುಂಬಾ ಇಷ್ಟ. ಹಾಗಾಗಿ ನಾವು ಯಾರಾದ್ರು ಅದರಲ್ಲೂ ದೊಡ್ಡವರು ಯಾರಾದರೂ ಹೇಳಿದ್ರಂತೂ ಅದನ್ನು ಬೇಗನೆ ನಂಬ್ತೀನಿ. ಯಾಕಂದರೆ ಅವರು ಹಿರಿಯವರು, ಎಲ್ಲನೂ ಕಲ್ತಿರ್ತಾರೆ, ತಿಳಿದವರು ತಿಳಿದವ್ರು ಹೇಳಿದಾಗ ನಾವು ಅದನ್ನು ನಂಬಲೇಬೇಕು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎದುರಿರೋ ಹೊಟ್ಟೆಗೆಲ್ಲ ಸಾಧ್ಯ. ಅವ್ನು ಹಂಗಾದ್ರೂ ಕೇಳ್ದೆ, ಏನಮ್ಮ ಇದು ಹೊಟ್ಟೆಗೆಲ್ಲ ಹಾಕ್ತಲ್ಲ ಅಂತ ಹೇಳ್ದ. ಅವನಿಗೆ ಗೊತ್ತಾಗಲ್ವಲ್ಲ, ಸೊ ದೇವ್ರ ಕುಂಕುಮ ಅಂತೇಳಿ ನಾನು ಕರ್ಕೊಂಡು ಬಂದೆ ಇವಾಗ. ಸೊ ಇಲ್ಲಿಂದ ನಾವು ಮುಗಿಸ್ಕೊಂಡು ಮನೆಗೆ ಬರುವಷ್ಟರಲ್ಲಿ ಆಲ್ರೆಡಿ ಆರು ಮುಕ್ಕಾಲು ಆಗ್ಬಿಟ್ಟಿತ್ತು. ಮನೆಗೆ ಬಂದ ತಕ್ಷಣ ನಾನಿವತ್ತು ಸ್ಪೆಷಲಾಗಿ ಪಾಲಕ್ ಮೊಟ್ಟೆ ಗ್ರೇವಿ ಮಾಡೋಣ ಅಂತ ಹೇಳಿ ಯದುವೀರು ಫಸ್ಟೇ ಹೇಳ್ತಿದ್ದ ನಾನ್ ವೆಜ್ ಮಾಡಿ. ನಾನು ಈ ಸರಿ ಭಾನುವಾರ ದಿನ ಅಮಾವಾಸ್ಯೆ ಬಂದಿದ್ದರಿಂದ ಏನೂ ಮಾಡಿರಲಿಲ್ಲ ಅಡುಗೆನ, ಅಂದರೆ ನಾನ್ ವೆಜ್ ಅಡುಗೆ ಮಾಡಿರಲಿಲ್ಲ, ನೀವು ಆ ವಿಡಿಯೋದಲ್ಲಿ ನೋಡಿರ್ಬೋದು. ಹಾಗಾಗಿ ಇವತ್ತು ಚಿಕನ್ ಮಾಡಿ ಅಂತ ಹೇಳ್ದ. ನಾನು ಆದಷ್ಟು ಕಂಟ್ರೋಲ್ ಮಾಡೋಣ ನಾನ್ ವೆಜ್ಜು ಕೂಡ ಅಂತೇಳಿ ಇವತ್ತು ಕ್ಯಾನ್ಸಲ್ ಮಾಡಿ ಮೊಟ್ಟೆ ಗ್ರೇವಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಪಾಲಕ್ ಮೊಟ್ಟೆ ಗ್ರೇವಿ ಎಕ್ಸ್ಪೆಷಲಿ ಪಾಲಕಲ್ಲಿ ಐರನ್ ಕಂಟೆಂಟ್ ಇರೋದ್ರಿಂದ ಆದಷ್ಟು ನೀವು ಈ ಸೊಪ್ಪು ಪ್ರೋಟೀನ್ ಇರುವಂಥ ಸೊಪ್ಪುಗಳನ್ನ ಯೂಸ್ ಮಾಡಿಕೊಂಡು ಅಡುಗೆನ ಪ್ರಿಪೇರ್ ಮಾಡಿ ಆರೋಗ್ಯನ, ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಬೋದು. ಸೊ ಇವಾಗ ಡೈರೆಕ್ಟ್ ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಇವಾಗ ಒಂದು ಪಾತ್ರೆಲಿ ನೀರಿಟ್ಕೊಂಡು ಸ್ಟವ್ ಹಚ್ಕೊಂಡು ನೀರು ಬಿಸಿಯಾಗಿದ್ದ ತಕ್ಷಣವೇ ನಾನು ಪಾಲಕ್ ಸೊಪ್ಪನ್ನ ತೊಳೆದು ನೀರೊಳಗಡೆ ಇಟ್ಕೊಂಡಿದ್ದೆ. ನೀರೊಳಗಡೆನೇ ಇಟ್ಕೊಳ್ಳೋದ್ರಿಂದ ಸೊಪ್ಪು ಫ್ರೆಶ್ಶಾಗಿರುತ್ತೆ. ಸೊ ಹಾಗಾಗಿ ನಾನು ಒಂದು ಅರ್ಧ ಕಂತೆಯಷ್ಟು ತೊಗೊಂಡಿದ್ದೀನಿ. ಅಂದರೆ ಟೆನ್ ಟೆನ್ ರುಪೀಸ್ಗೆ ಸಣ್ಣ ಸಣ್ಣ ಕಂತೆ ಕೊಡ್ತಾರೆ, ನಿಮಗೆ ಗೊತ್ತಿರ್ಬೋದು. ಅಷ್ಟನ್ನು ತಗೊಂಡಿದ್ದೀನಿ. ನಾವು ಮೂರು ಜನ ಇರೋದ್ರಿಂದ ಯದುವೀರ್ ಸ್ವಲ್ಪ ತಿಂತಾನೆ, ಚಿಕ್ಕವನಾಗಿರೋದ್ರಿಂದ ಇಬ್ಬರು ಅಳತೆಗೆ ತಗೊಂಡು ನಾನು ಯಾವಾಗಲೂ ಅಡುಗೆ ಮಾಡೋದು. ಸೊ ನಾನು ಆಲ್ರೆಡಿ ಮೊಟ್ಟೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದನ್ನು ನೀವು ಈಗ ಅಡ್ಡಡ್ಡ ಪೀಸ್ ಈ ರೀತಿ ಮಾಡ್ತೀವಲ್ವ, ಈಗ ರೌಂಡಕ್ಕೆ ಈ ರೀತಿ ಚಕ್ರ ಥರ ಮಾಡಿ ಫುಲ್ಲು ಆಳವಾಗಿ ಅದನ್ನು ಕಟ್ ಮಾಡೋದಕ್ಕೆ ಹೋಗಬೇಡಿ, ಭಂಡಾರ ಸಪ್ರೇಟ್ ಬಂದ್ಬಿಡುತ್ತೆ. ಈ ರೀತಿ ಮೇಲ್ ಮೇಲೆ ಈ ರೀತಿ ರೌಂಡ್ಗೆ ಈ ರೀತಿ ಮಾಡ್ಕೊಳ್ಳಿ. ಸೊ ಇದರೊಳಗಡೆ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಇಳಿದ್ರೆ ಗ್ರೇವಿ ಸಖತ್ತಾಗಿರುತ್ತೆ. ಇಲ್ಲ ಅಂದರೆ ಮೊಟ್ಟೆ ಸಪ್ಪೆ ಇರುತ್ತೆ, ಗ್ರೇವಿ ಮಾತ್ರ ಟೇಸ್ಟ್ ಇರುತ್ತೆ, ಅಂದರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೋಸ್ಕರ. ಸೊ ಇವಾಗ ಪಾಲಕ್ ಸೊಪ್ಪು ನೋಡಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಎಲ್ಲ ಬಿಸಿ ನೀರಿಗೆ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ರೆ ಸಾಕು, ಬೇಗನೆ ಬೆಂದ್ಬಿಡುತ್ತೆ. ಒಬ್ಬೊಬ್ಬರು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾರೆ, ನೀವು ಅದೇ ರೀತಿಯೂ ಕೂಡ ಮಾಡ್ಬೋದು. ಸೊ ನಾನು ಬೇಡ ಅಂತೇಳಿ ನೀರಲ್ಲೇ ಬೇಯಿಸಿದ್ದೀನಿ. ಈ ನೀರನ್ನು ಕೂಡ ನಾನು ಚೆಲ್ಲಲ್ಲ ಹೊರಗಡೆ, ಇದನ್ನು ನಾನು ಯೂಸ್ ಮಾಡ್ಕೋತೀನಿ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಸೊ ಇವಾಗ ನಾನು ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಬೇಯಿಸಿರುವಂಥ ಪಾಲಕ್ ಸೊಪ್ಪು, ಒಂದು ಅರ್ಧ ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಒಂದು ಮೂರಿಂದ ನಾಲ್ಕು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ಹಾಕೋತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು.
ಮತ್ತು ಒಂದು ಅರ್ಧ ಟೊಮೊಟೊ, ಹುಳಿ ಜಾಸ್ತಿ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಒಂದು ಅರ್ಧ ಟೊಮೊಟೊನ ತಗೊಂಡಿದ್ದೀನಿ. ಇದಿಷ್ಟನ್ನು ಹಾಕೊಂಡು ಇವಾಗ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪೇಸ್ಟ್ ಮಾಡಿಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಇವಾಗ ಗ್ರೇವಿ ರೆಡಿ ಮಾಡ್ಕೊಳ್ಳೋಣ. ನಾನೀಗ ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನಾನು ಒಂದೂವರೆ ಸ್ಪೂನಷ್ಟು ಎಣ್ಣೆನ ಹಾಕೋತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದೂವರೆ ಸ್ಪೂನಷ್ಟು ಎಣ್ಣೆನ ಹಾಕೊಂಡೆ. ಎಣ್ಣೆ ಬಿಸಿಯಾಗಲಿ. ಸೊ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಮೊಟ್ಟೆ ಗ್ರೇವಿ ಮಾಡ್ತೀವಿ, ಅದು ಬೇರೆ ಕಲರ್ ಇರುತ್ತೆ, ಸಾಂಬಾರು ಪೌಡರ್ ಕಲರ್ ಆ ಥರ ಇರುತ್ತೆ. ಸೊ ಒಂದು ಸ್ವಲ್ಪ ನೀವು ಕಲರ್ ಕಲರ್ ಮಾಡಿಕೊಟ್ರೆ ಮಕ್ಕಳು ಏನೋ ಇಂಟ್ರೆಸ್ಟಿಗಾಗಿ ಇದೆಯಲ್ಲ ಈ ಅಡುಗೆ ಚೆನ್ನಾಗಿದೆ, ಮಕ್ಕಳೇ ಎಲ್ಲ ದೊಡ್ಡವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅವ್ರ ಆರೋಗ್ಯನೂ ಕೂಡ ನೋಡ್ಕೋಬೋದು, ನೆಕ್ಸ್ಟು ಟೇಸ್ಟಿಯಾಗೂ ಕೂಡ ಮಾಡ್ಕೋಬೋದು. ಸೊ ಇವಾಗ ನಾನು ಒಂದೂವರೆ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ನಲ್ಲ ಮೊಟ್ಟೆ ಪೀಸ್ ಮಾಡ್ಕೊಂಡಿದ್ನಲ್ಲ ಮೇಲೆ, ಆ ಮೊಟ್ಟೆನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನಾವು ಮಾಮೂಲಿ ಮೊಟ್ಟೆ ಮೊಟ್ಟೆ ಗ್ರೇವಿ ಮಾಡಬೇಕಾದ್ರೆ ನಾವು ಸ್ವಲ್ಪ ಹಚ್ಕಾರದ ಪುಡಿ, ಅರಶಿನ ಪುಡಿ, ಉಪ್ಪು ಎಲ್ಲನೂ ಹಾಕಿ ಮೊಟ್ಟೆ ಮೇಲೆ ಎಣ್ಣೆಲಿ ಗ್ರೇವಿ ಇದು ಫ್ರೈ ಮಾಡ್ತೀವಿ. ಆದರೆ ಇವತ್ತು ನಾನು ಜಸ್ಟ್ ಎಣ್ಣೆ ಒಳಗಡೆ ಹಂಗೆ ಪ್ಲೈನಾಗೇ ಫ್ರೈ ಮಾಡಿಕೊಂಡೆ. ನೆಕ್ಸ್ಟ್ ಅದೇ ಎಣ್ಣೆಗೆ ನಾನು ಒಗ್ಗರಣೆಗೆ ಈರುಳ್ಳಿ ಹಾಕೊಂಡಿಲ್ಲ, ಡೈರೆಕ್ಟ್ ನಾನು ಗ್ರೇವಿ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಸೊ ನಿಮಗೆ ನೆನಪಿರಲಿ, ನಾನು ಇದಕ್ಕೆ ಕಾಯಿ ತುರಿ, ಚಕ್ಕೆ, ಲವಂಗ ಅದೇನು ಕೂಡ ಮಿಕ್ಸ್ ಮಾಡಿಲ್ಲ. ಆದರೂ ಕೂಡ ಒಂದು ಸೂಪರಾಗಿ ನಾನು ಈ ಗ್ರೇವಿನ ರೆಡಿ ಮಾಡ್ತೀನಿ. ಸೊ ಇದಕ್ಕೆ ನೀವು ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಬೋದು. ಏನಪ್ಪ ಅಂದರೆ ಗೋಡಂಬಿ ಹಾಕೊಳ್ಳಿ, ಸಖತ್ತಾಗಿ ಬರುತ್ತೆ. ಸೊ ನಾನಿವತ್ತು ಗೋಡಂಬಿ ಹಾಕ್ಕೊಂಡಿಲ್ಲ. ಇದಕ್ಕೆ ನಾನು ಸೊಪ್ಪನ್ನ ಬೇಯಿಸಿಟ್ಕೊಂಡಿದ್ನಲ್ಲ, ಆ ಸೊಪ್ಪಿನ ನೀರನ್ನೇ ಹಾಕೋತಾ ಇದ್ದೀನಿ. ಬೇರೆ ನೀರನ್ನ ಮಿಕ್ಸ್ ಮಾಡೋದಕ್ಕೆ ಹೋಗಲ್ಲ, ಅದರಲ್ಲಿರುವಂತಹ ಪ್ರೋಟೀನ್ ಎಲ್ಲ ಇದರೊಳಗಡೆ ಸೇರ್ಕೊಳ್ಳಿ ಅಂತೇಳಿ. ಈಗ ಇದಕ್ಕೆ ನೋಡಿ ಆಲ್ಮೋಸ್ಟ್ ಗ್ರೇವಿ ಎಲ್ಲ ಬೆಂದಿದೆ. ಮೇಲೆ ಸ್ವಲ್ಪ ಎಣ್ಣೆ ತೇಲ್ ಬಂದರೆ ಗ್ರೇವಿ ರೆಡಿಯಾಗಿದೆ ಅಂತ ಹೇಳಿ. ಈಗ ನಾನು ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ ಮೊಟ್ಟೆನ, ಆ ಮೊಟ್ಟೆನ ಹಾಕೋತಾ ಇದ್ದೀನಿ. ಸೊ ಈಗ ರುಚಿಗೆ ಉಪ್ಪು ಬೇಕಲ್ವ ಗ್ರೇವಿಗೆ, ಅದಕ್ಕೋಸ್ಕರ ಉಪ್ಪು ಹಾಕೋದಕ್ಕಿಂತ ಮುಂಚಿತವಾಗಿ ನಾನಿವಾಗ ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲ ಪೌಡರ್ ಸಿಗುತ್ತಲ್ಲ, ಟೆನ್ ರುಪೀಸ್ ಕೊಟ್ಟರೆ ಸಿಗುತ್ತೆ, ಅದನ್ನು ಹಾಕ್ಕೊಂಡೆ. ನೆಕ್ಸ್ಟು ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡೆ. ಸೊ ಇದೊಂದು ಟೂ ಮಿನಿಟ್ಸು ಗ್ರೇವಿ ಫ್ರೈ ಆದರೆ ಸಾಕು, ಅಂದರೆ ಗ್ರೇವಿ ಚೆನ್ನಾಗಿ ಬೆಂದರೆ ಸಾಕು, ರೆಡಿಯಾಗಿದೆ ಅಂತ ಅರ್ಥ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ. ಕಂಪ್ಲೀಟ್ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಎರಡು ನಿಮಿಷ ಇದು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟರೆ ಸಾಕು, ಗ್ರೇವಿ ರೆಡಿಯಾಗಿದೆ ಅಂತಲೇ ಅರ್ಥ. ಸೊ ಈಗ ಎರಡು ನಿಮಿಷ ಆಗಿದೆ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಪೌಡರು ಮೇಲೆ ಇರಲಿ, ನೀವು ಗ್ರೇವಿ ಒಳಗಡೆ ಹಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಮೊಟ್ಟೆ ಮೇಲೆ ಉಳ್ಕೊಂಡ್ರೆ ಅದು ಉಪ್ಪು, ಅದು ಮಸಾಲೆ ಫ್ಲೇವರು ತಿನ್ನೋದಕ್ಕೆ ಚೆಂದ, ಮೊಟ್ಟೆನ ಸಖತ್ತಾಗಿರುತ್ತೆ ಈ ರೀತಿಯೇ ಮಾಡಿ. ಸೊ ಆಲ್ಮೋಸ್ಟ್ ಇವಾಗ ಗ್ರೇವಿ ರೆಡಿಯಾಗಿದೆ. ನಾನಿವತ್ತು ಈ ಗ್ರೇವಿಗೆ ಚಪಾತಿ ಮಾಡ್ಕೊಂಡಿದ್ದೀನಿ. ಪರೋಟ, ದೋಸೆ ಮತ್ತು ಚಪಾತಿ ಎಲ್ಲದಕ್ಕೂ ಕೂಡ ರೊಟ್ಟಿ ಎಲ್ಲದಕ್ಕೂ ಕೂಡ ಒಂದು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ, ಒಂದು ಸಾರಿ ಟ್ರೈ ಮಾಡಿ. ಸೊ ಯಾಕಂದರೆ ನಾವು ಯಾವಾಗಲೂ ಗ್ರೇವಿ ಮಾಡ್ಕೋತೀವಿ, ಪಾಲಕ್ ಸೊಪ್ಪು ಮಾಡೋ ಹಾಕಿ ಮಾಡೋದ್ರಿಂದ ಮಕ್ಕಳಿಗೆ ಐರನ್ ಕಂಟೆಂಟು ಉಳಿಯೋ ಹಾಗೆ ಮಾಡ್ಬೋದಲ್ವಾ? ಅದಕ್ಕೋಸ್ಕರ ಇದನ್ನು ಯಾವ ರೀತಿ ಮಾಡೋದು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಟ್ಟೆ. ಸೊ ನಮ್ಮನೇಲಂತೂ ತುಂಬಾ ಚೆನ್ನಾಗಾಗಿದೆ. ನೀವು ಕೂಡ ನಿಮ್ಮನೇಲಿ ಟ್ರೈ ಮಾಡಿ. ದಯವಿಟ್ಟು ಈ ಗ್ರೇವಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟು ನನಗೆ ಮೊನ್ನೆ ಅಂದರೆ ಸೋಮವಾರ ಒಂದು ಪಾರ್ಸಲ್ ಬಂದಿತ್ತು, ಆನ್ಲೈನಲ್ಲಿ ಏನೋ ಒಂದು ಬುಕ್ ಮಾಡಿದ್ದೆ. ಸೊ ಅದು ತುಂಬಾ ಚೆನ್ನಾಗಿ ಬಂದಿದೆ, ಕಡಿಮೆ ಬೆಲೆಗೇ ಬಂತು ಅಂತಲೇ ಹೇಳ್ಬೋದು. ಎಕ್ಸಾಂಪಲ್, ನಾವು ಯೋಗ ಮ್ಯಾಟ್ನ ತರಕ್ಕೆ ಹೋಗ್ತೀವಿ ಅಂದರೆ six hundred seven hundred pay ಮಾಡ್ಬೇಕು ನಾವು ಯೋಗ ಮ್ಯಾಟ್ ತೊಗೋಬೇಕು ಅಂದರೆ. ಜಸ್ಟು ನಾನು ಒನ್ ತರ್ಟಿ ರುಪೀಸ್ಗೆ ನಾನು ಯೋಗ ಮ್ಯಾಟ್ನ ಬುಕ್ ಮಾಡಿದೆ. ಸೊ ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದು. ನಾನು ಒನ್ ತರ್ಟಿ ರುಪೀಸ್ಗೆ ಯಾವ ರೀತಿ ಬರ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ಫೈನಲಿ ಅದು ಸೂಪರಾಗಿ ಬಂತು ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರು ಹೇಳ್ತಿದ್ರು ಒನ್ ತರ್ಟಿಗೆಲ್ಲ ತುಂಬ ಚೆನ್ನಾಗಿರೋದು ಬರಲ್ಲ ದಿವ್ಯ, ಸುಮ್ಮನೆ ಏನಿಗೆ ಬುಕ್ ಮಾಡಿದೆ ಅಂತ. ಸೊ ಚೆನ್ನಾಗಿದ್ದರೆ ಇಟ್ಕೊಳ್ಳೋಣ, ಇಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂತ ಡೌಟಿಂದನೇ ಬುಕ್ ಮಾಡಿದೆ. ಫೈನಲಿ ತುಂಬಾ ಚೆನ್ನಾಗಿದೆ ಒತ್ತಂತಲೇ ಹೇಳ್ಬೋದು. ಸೊ ನೋಡಿ, ಈಗ ಓಪನ್ ಮಾಡ್ತಾಯಿದ್ದೀನಿ. ಈ ರೀತಿ ತುಂಬಾ ಚೆನ್ನಾಗಿ ಪ್ಯಾಕಿಂಗ್ನ ಮಾಡಿ ಕಳಿಸ್ತಾರೆ, ಅದೊಂದು ಖುಷಿ ಆಗುತ್ತೆ. ಯಾಕಂದರೆ ಹೆಂಗೆ ಬೇಕಂಗೆ ಪ್ಯಾಕಿಂಗ್ ಮಾಡಿದಾಗ ಅದು ಇದನ್ನು ದುರುಪಯೋಗ ಪಡಿಸ್ಕೊಳ್ಳೋ ಚಾನ್ಸು ತುಂಬ ಇರುತ್ತೆ, ಎತ್ಕೊಬಿಡ್ತಾರೆ ಪ್ಯಾಕಿಂಗ್ ಓಪನ್ ಮಾಡಿ. ಸೊ ಈ ರೀತಿ ನೀಟಾಗಿ ಪ್ಯಾಕಿಂಗ್ ಮಾಡೋದ್ರಿಂದ ಯಾರೂ ಕೂಡ ಎತ್ಕೊಳ್ಳಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ. ಇದನ್ನು ನಾವು ಹ್ಯಾಂಗ್ ಮಾಡ್ಬೋದು ಗೋಡೆಗಳಲ್ಲಿ ಯೂಸ್ ಮಾಡಿಕೊಂಡು. ಸೊ ಒನ್ ತರ್ಟಿ ರುಪೀಸ್ಗೆ ತುಂಬಾ ಚೆನ್ನಾಗಿರುವಂಥದ್ದು ಒಂದು ಯೋಗ ಮ್ಯಾಟ್ ಬಂದಿದೆ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಳಿಗೆ ಈ ಥರ ನೋಡಿದಾಗ ಇದ್ರ ಮೇಲೆ ಯೋಗ ಮಾಡಬೇಕು ಅಂತ ಫಸ್ಟ್ ಫಸ್ಟು ತುಂಬಾ ಇಂಟ್ರೆಸ್ಟ್ ಇರುತ್ತಲ್ವ. ಸೇಮ್ ನಮ್ಮ ಎದುರು ಕೂಡ ಅದೇ ರೀತಿ ಮಾಡ್ದ, ಮಲ್ಕೊಂಡು ನಾನು ಯೋಗ ಮಾಡ್ತೀನಿ ವೀಡಿಯೋ ಮಾಡಮ್ಮ ಅಂತ ಹೇಳ್ತಿದ್ದ. ಸೊ ಹಾಗಾಗಲಿ ಕೂತ್ಕೊಳ್ಳಿ ಅಂತೇಳಿ ಸುಮ್ಮನೆ ಕೂತ್ಕೊಬಿಟ್ವಿ. ತುಂಬಾ ಲೆಂತ್ ಇದೆ ಅಂತಲೇ ಹೇಳ್ಬೋದು, ಒಂದು ಸಿಕ್ಸ್ ಫೀಟ್ ಇದೆ. ಇದು ಸಖತ್ತಾಗಿದೆ, ನಮಗಂತೂ ತುಂಬಾ ಇಷ್ಟ ಆಯಿತು. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನನ್ನ ಈ ದಿನದ ದಿನಚರಿ ಹೀಗಾಗಿತ್ತು. ಸೊ ಫ್ರೆಂಡ್ಸ್, ಇವಾಗ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Okay friends, bye.